Welcome back to SowmyaRaj YouTube channel. ಇವತ್ತಿನ ರೆಸಿಪಿ ಬಂದು ಬಿಸಿಬೇಳೆಬಾತ್.
ಇದಕ್ಕೆ ಏನೇನು ಬೇಕು ನೋಡೋಣ ಬನ್ನಿ. ಎರಡು ಕ್ಯಾರೆಟ್, ಒಂದು ಸ್ವಲ್ಪ ಹುರುಳಿಕಾಯಿ,
ಒಂದು ಮೀಡಿಯಮ್ ಸೈಜ್ ಆಲೂಗೆಡ್ಡೆ, ಒಂದು ಟೊಮೆಟೊ ಮತ್ತು ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸ ಬೇಕು. ಬಿಸಿಬೇಳೆಬಾತ್ ಪೌಡರ್ ಮನೆಯಲ್ಲೇ ಮಾಡಿದ್ದದು, ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ, ರೆಡ್ ಚಿಲ್ಲಿ ಪೌಡರು, ಎರಡು ಸ್ಪೂನ್ ಆಗುವಷ್ಟು ಕಡಲೆಬೀಜ, ಒಂದು ಸ್ಪೂನ್ ಕಡಲೆಬೇಳೆ, ಮೀಡಿಯಮ್ ಸೈಜ್ ಈರುಳ್ಳಿ. ಸೊ ನಾನು ಈ ಗ್ಲಾಸಿಂದ ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಹಾಫ್ ಗ್ಲಾಸಷ್ಟು
ಮೈಸೂರು ತೊಗರಿಬೇಳೆ ಹಾಗೂ ನಾರ್ಮಲ್ ತೊಗರಿಬೇಳೆ ಎರಡು ಸ್ವಲ್ಪ ಸ್ವಲ್ಪ ಅಂದರೆ ಅರ್ಧ ಗ್ಲಾಸಷ್ಟು ಹಾಕ್ಕೊಂಡಿದ್ದೀನಿ ಎರಡು ಸೇರಿ.
ನಾನು ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಒಂದು three to four spoon of oil ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ಎಣ್ಣೆ ಕಾಯ್ದಿದೆ. ಇವಾಗ ಎರಡು ಸ್ಪೂನ್ ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಸೊ ಇವೆರಡು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ, ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತದು. ನೋಡಿ, ಈ ಥರ ಸಿಡಿತಿದೆಯಲ್ಲ, ಇವಾಗ ಜೀರಿಗೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನೂ ಹಾಕ್ಕೊತಾ ಇದ್ದೀನಿ ಈಗಲೇ. ಸ್ವಲ್ಪ ಇದನ್ನು ಫ್ರೈ ಮಾಡಬೇಕು. ಸೊ ನಾ ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ, ಯಾಕಂದರೆ ಎಣ್ಣೆಲ್ಲೇ ಹಾಕ್ಬಿಟ್ರೆ ಸಿಡಿದ್ಬಿಡುತ್ತೆ. ಸೊ ಹಂಗಾಗಿ ನಾನು ಈರುಳ್ಳಿ ಹಾಕ್ಕೊಂಡಾದ್ಮೇಲೆ ಹಾಕ್ಕೋತೀನಿ.
ಈರುಳ್ಳಿ ಸ್ವಲ್ಪ ಬ್ರೌನಿಶ್ ಆಗಿದೆ. ಇವಾಗ ಕ್ಯಾರೆಟು ಮತ್ತು ಹುರುಳಿಕಾಯಿ ಹಾಕ್ಕೊತಾ ಇದ್ದೀನಿ.
ಇವೆರಡೇ ಹಾಕ್ಕೊತಾ ಇದ್ದೀನಿ. ಆಮೇಲೆ ಆಲೂಗೆಡ್ಡೆ ಮತ್ತು ಟೊಮೊಟೊ ಹಾಕೋಣ, ಯಾಕಂದರೆ ಕ್ಯಾರೆಟು ಮತ್ತು ಹುರುಳಿಕಾಯಿ ಬೇಗ ಫ್ರೈ ಆಗಂಗಿಲ್ಲಲ್ಲ, ಸೊ ಹಂಗಾಗಿ. ಒಂದು two to three minutes fry ಆದರೆ ಸಾಕು. ನಾನು ಇವಾಗ ಆಲೂಗೆಡ್ಡೆ ಹಾಕ್ಕೊತಾ ಇದ್ದೀನಿ. ಇದು ಒಂದು ನಿಮಿಷ ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು ಇದನ್ನು. ನೆಕ್ಸ್ಟ್ ಟೊಮೊಟೊ ಹಾಕೋತೀನಿ. ಸ್ವಲ್ಪ ತರಕಾರಿಗೆ ಎಷ್ಟು ಬೇಕೋ ಅಷ್ಟು ಈಗ ಉಪ್ಪು ಹಾಕೋತೀನಿ. ನೆಕ್ಸ್ಟ್ ಆಮೇಲೆ ಇನ್ನೊಂದು ಸ್ವಲ್ಪ ಹಾಕೋತೀನಿ.
ಇವಾಗ ನಾನು ಸ್ವಲ್ಪ ಬೆಲ್ಲ ಹಾಕೋತೀನಿ. ಕೆಲವೊಬ್ಬರು ಬೆಲ್ಲ ಯೂಸ್ ಮಾಡಲ್ಲ, ಆದರೆ ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ನೋಡಿ ಚೇಂಜ್ ಇರುತ್ತೆ ಒಂದು ಸ್ವಲ್ಪ.
ಸೊ ನಾನು ಖಾರಕ್ಕೆ ತಕ್ಕಂತೆ ಖಾರದ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಾನು ಒಂದೂವರೆ ಟೇಬಲ್ ಸ್ಪೂನ್ ಖಾರದ ಪೌಡ್ರು ತೊಗೊಂಡಿದ್ದೀನಿ, ಯಾಕಂದರೆ ಬಿಸಿಬೇಳೆ ಬಾತ್ ಪೌಡರಲ್ಲಿ ಕೂಡ ಖಾರ ಇರುತ್ತಲ್ಲ, ಸೊ ಹಂಗಾಗಿ. ಬಿಸಿಬೇಳೆ ಬಾತ್ ಪೌಡರ್ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ಈಗ ಬಿಸಿಬೇಳೆ ಬಾತ್ ಪೌಡರ್ ಟೂ ಸ್ಪೂನ್ ಹಾಕ್ಕೊಂಡು ಎರಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಸ್ವಲ್ಪ.
ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣು ಹಾಕಿಟ್ಟಿದ್ದೆ, ಸೊ ಅದರ ನೀರನ್ನ ಇವಾಗ ಹಾಕೋತೀನಿ ನಾನು.
ಇದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರೆಲ್ಲ ಸ್ವಲ್ಪ ಕಮ್ಮಿ ಆಗೋ ಥರ ಅದಾದಮೇಲೆ ಅಕ್ಕಿ ಹಾಕೋತೀನಿ.
ಇದು ನನ್ನ ಹೊಸ ಚಾನಲ್ಲು, ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆಗಿದರೆ ಶೇರ್ ಮಾಡಿ.
ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಕೂಡ ಈಗ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಆವಾಗಲೇ ತೊಳೆದಿಟ್ಕೊಂಡಿದ್ವಲ್ಲ ಅಕ್ಕಿ ಮತ್ತು ಬೇಳೆ, ಅದನ್ನು ಕೂಡ ಈಗಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನಾನು ಇದಕ್ಕೆ ರೇಷನ್ ಅಕ್ಕಿ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇದು ರೇಷನ್ ಅಕ್ಕಿ ಹಾಕಿದ್ರೆ ಅದರದ್ದೇ ಫ್ಲೇವರ್ ಚೆನ್ನಾಗಿರುತ್ತೆ. ಸೋನಾ ಮಸೂರಿಗಿಂತ ಇದು ಬೆಸ್ಟ್.
ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಈ ಲೋಟದಿಂದ ಐದು ಲೋಟ ನೀರು ಹಾಕಿದ್ದೀನಿ. ವಿಜಿಲ್ ಹೊಡೆದಾದ್ಮೇಲೆ ನಿಮಗೇನಾದರೂ ನೀರು ಕಮ್ಮಿ ಅಂತ ಅನ್ನಿಸ್ತಂದರೆ ಸ್ವಲ್ಪ ಬಿಸಿನೀರು ಹಾಕ್ಕೊಳ್ರಿ. ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಮತ್ತೆ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು, ಕರೆಕ್ಟಾಗಿರೋ ಅದಕ್ಕೆ ಬರುತ್ತೆ. ನಾನಿವಾಗ ಐದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಆವಾಗಲೇ ಉಪ್ಪು ಸ್ವಲ್ಪ ಹಾಕಿದ್ದೆ, ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ನೀವು ಬೇಕಾದ್ರೆ ಈಗಲಾದರೂ ತುಪ್ಪ ಹಾಕ್ಕೊಬೋದು, ಇಲ್ಲಾಂದರೆ
ನೀವು ಸರ್ವ್ ಮಾಡ್ಕೊಬೇಕಾದ್ರೂ ತುಪ್ಪ ಹಾಕ್ಕೊಬೋದು. ಹೈ ಫ್ಲೇಮಲ್ಲಾದರೆ ಒಂದು ನಾಲ್ಕು ವಿಜಿಲ್ ಹೊಡೆಸಿ, ಲೋ ಫ್ಲೇಮಲ್ಲಾದರೆ ಒಂದು ಮೂರು ಹೊಡ್ಸಿ ಸಾಕು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಜಿಲ್ ಆದಮೇಲೆ ಹೆಂಗಾಗಿದೆ ತೋರಿಸ್ತೀನಿ ಬನ್ನಿ. ಬ್ಯಾಚುಲರ್ ಆಯಿತು, ಫಸ್ಟ್ ಟೈಮ್ ಅಡುಗೆ ಮಾಡ್ತೀನಿ ಅನ್ನೋರು ಮಾಡ್ಕೊಬೋದು.
ಬಿಸಿ ಬಿಸಿ ಆಗಿರೋ ಬಿಸಿಬೇಳೆಬಾತ್ ರೆಡಿ ಆಯಿತು.
ಇದೇ ರೀತಿ ಬೇರೆ ಬೇರೆ ರೆಸಿಪೀಸ್ ಬೇಕು ಅಂದರೆ ನನಗೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.